ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಕವಿತಾ. ನನ್ನ ವಯಸ್ಸು 28 ವರ್ಷ. ನನಗೆ ಪ್ರಾಯ ಬಂದಾಗಿಂದಲೂ ಯಾವುದೇ ಪುರುಷನ ತಮ್ಮ ಎದ್ದು ಕುಣಿಯುವಷ್ಟು ರೂಪವತಿ ನಾನು. ದೇವರು ನನಗೆ ಸೌಂದರ್ಯ ಕೊಟ್ಟಿದ್ದು ನನ್ನ ತಂದೆ ತಾಯಿಗೆ ತುಂಬ ಉಪಯೋಗವಾಯಿತು. ಯಾಕೆಂದರೆ ಒಂದು ಶ್ರೀಮಂತ ಕುಟುಂಬಕ್ಕೆ ನನ್ನನ್ನು ಮದುವೆ ಮಾಡಿಕೊಳ್ಳುವುದಕ್ಕೆ ನನ್ನ ಸೌಂದರ್ಯ ಮುಖ್ಯ ಕಾರಣ ಅನ್ನೋದು ಅತಿಯುಕ್ತಿಯಲ್ಲ. ಎಲ್ಲರ ಹಾಗೆ ನಾನು ಕೂಡ ನನ್ನ ಗಂಡ ಸುಂದರವಾಗಿರಬೇಕು, ಕೈ ತುಂಬ ದುಡ್ಡಿರುವಂಥವನಾಗಿರಬೇಕು ಅಂತ ಮಹಾದಾಸೆ ಇತ್ತು. ಇನ್ನೇನು ನನ್ನ ಡಿಗ್ರಿ ಮುಗಿತಾ ಇದೆ ಅನ್ನುವಷ್ಟರಲ್ಲಿಯೇ ನನ್ನ ತಂದೆಗೆ ಈ ಮದುವೆ ಪ್ರಸ್ತಾಪ ಬಂದಿತ್ತು. ಮೊದಲೇ ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿದ್ದರಿಂದ ಈ ಸಂಬಂಧ ಬೇಡ ಅನ್ನೋ ಥರ ಇರಲಿಲ್ಲ. ಅದರಲ್ಲೂ ಮದುಮಗ ಶಿವಶಂಕರ್ ನೋಡೋಕ್ಕೆ ಹ್ಯಾಂಡ್ಸಮ್ ಆಗಿದ್ದ. ಶಿವಶಂಕರ್ ಹೈದರಾಬಾದ್ನಲ್ಲಿ ಒಂದು MNC ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದು. ತಿಂಗಳ ಸಂಬಳ ಲಕ್ಷದ ಮೇಲಿತ್ತು. ಇಷ್ಟು ಸಾಕಿತ್ತು ನನ್ನ ತಂದೆಗೆ ಮದುವೆ ನಿಶ್ಚಯ ಮಾಡೋದಿಕ್ಕೆ. 3 ತಿಂಗಳಲ್ಲಿ ನನ್ನ ಮದುವೆ ಶಿವಶಂಕರ್ ಜೊತೆ ಮಾಡಲಾಯಿತು. ಆದ್ರೆ ಅಚ್ಚರಿ ಅನ್ನೋದು ನನಗೆ ಬಂದು ಬಂದಪ್ಪಳಿಸಿದ್ದು ಯಾವಾಗ ಅಂದರೆ, ಮೊದಲ ರಾತ್ರಿಯಲ್ಲಿ ಶಿವಶಂಕರ್ ನನಗೊಂದು ಕಿಸ್ ಕೂಡ ಮಾಡದೇ ಇದ್ದಾಗ. ಯಾಕೋ ನನಗೆ ಟೆನ್ಷನಲ್ಲಿರೋ ಹಾಗೆ ಕಾಣಿಸ್ತಿದ್ರು. ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮಲಗಿಬಿಟ್ಟೆವು. ನನ್ನ ಗಂಡನ ಸೌಂದರ್ಯ ಮೈಕಟ್ಟು ನೋಡಿ ರಾತ್ರಿ ಇಡೀ ನಿದ್ದೆ ಮಾಡೋಕೆ ಬಿಡೋದೇ ಇಲ್ಲ ಅಂತ
ನನ್ನ ಸ್ನೇಹಿತರು ಹೇಳಿ ಹೇಳಿ ನನ್ನಲ್ಲಿ ಹುಟ್ಟಿಸಿದ ಆಸೆಗೆ ಆವತ್ತು ತಣ್ಣೀರು ಎರಚಿದಂತಾಯಿತು. ಗಂಡನ ಮನೆಯಲ್ಲಿ ಎಲ್ಲರೂ ನನ್ನನ್ನು ಚೆನ್ನಾಗಿಯೇ ನೋಡಿಕೊಂಡರು. ಅತ್ತೆ ಮೊದಲೇ ತೀರಿಕೊಂಡಿದ್ದರು. ಹಾಗಾಗಿ ಮಾವ, ನನ್ನ ನಾದಿನಿ ಮತ್ತು ಒಂದು ವಿಧುವೆ ಆಂಟಿ ಮತ್ತು ಅವರ ಎರಡು ಮಕ್ಕಳು ಮನೆಯಲ್ಲಿದ್ದರು. ನಮ್ಮ ಹನಿಮೂನ್ ಬಗ್ಗೆ ಮನೆಯವರೆಲ್ಲ ಪ್ರಸ್ತಾಪ ಮಾಡಿದಾಗ ಶಿವಶಂಕರ್ ಅದನ್ನು ಕುಂಟು ನೆಪ ಹೇಳಿ ತಿರಸ್ಕರಿಸಿಬಿಟ್ಟರು. ಮದುವೆ ನಂತರವೂ ಶಿವಶಂಕರ್ಗೆ ನನ್ನ ಸೌಂದರ್ಯದಲ್ಲಾಗಲಿ ನನ್ನೊಂದಿಗೆ ಅದನ್ನು ಮಾಡುವ ವಿಚಾರದಲ್ಲಿ ಆಸಕ್ತಿ ಇಲ್ಲದೇ ಇರುವುದು ನೋಡಿ ನನಗೆ ತುಂಬಾನೇ ನೋವಾಯಿತು. ಅದರಲ್ಲೂ ನನ್ನ ನಾದಿನಿ ಆಗ, "ಅಣ್ಣ, ನಿನ್ನ ಸೌಂದರ್ಯಕ್ಕೆ ಹುಚ್ಚುವಾಗಿರಬೇಕಲ್ವಾ?" ಅನ್ನೋ ಮಾತು ನನಗೆ ಇನ್ನಷ್ಟು ನೋವೆನಿಸುತ್ತಿತ್ತು. ಕತೆಗೆ ಬಂದರೆ, ಶಿವಶಂಕರ್ ವಾಪಸ್ ಹೈದರಾಬಾದ್ಗೆ ಹೋಗಲು ಮನೆಯಲ್ಲಿ ಹೇಳಿದಾಗ ಮನೆಯವರೆಲ್ಲ ನನ್ನನ್ನೂ ಕೂಡ ಜೊತೆಗೆ ಕರೆದುಕೊಂಡು ಹೋಗಲು ಹೇಳಿದಾಗಲೂ ಶಿವಶಂಕರ್ ಬೇಡ ಅನ್ನೋ ಮಾತುಗಳೇ ಆಡುತ್ತಿದ್ದರು. ಕೊನೆಗೂ ಮನೆಯವರ ಮಾತಿಗೆ ಮಣಿದು ನನ್ನನ್ನು ಹೈದರಾಬಾದ್ಗೆ ಕರೆದುಕೊಂಡು ಬಂದರು. ತಿಂಗಳ ಟೈಮ್ನಲ್ಲಿ ನಾವು ನಿಧಾನವಾಗಿ ಸೆಟಲಾದೆವು. ಕೆಲವೊಂದು ಸಲ ಮಲಗೋ ಟೈಮ್ನಲ್ಲಿ ಶಿವಶಂಕರ್ ತಮ್ಮ ಎದ್ದಿರುವುದನ್ನು ನೋಡಿ ನಾನು ಕೂಡ ಆಸೆಪಟ್ಟುಕೊಳ್ಳುತ್ತಿದ್ದೆ. ಆದರೂ ಕೂಡ ನನ್ನನ್ನು ಮುಟ್ಟುತ್ತಲೇ ಇರಲಿಲ್ಲ. ಹೀಗೆ 6 ತಿಂಗಳುಗಳು ಒರಳಿ ಹೋದರೂ ನಾನು ಇನ್ನೂ ಕಾಯ್ತಲೇ ಇದ್ದೆ. ಈ 6 ತಿಂಗಳುಗಳಲ್ಲಿ ಶಿವಶಂಕರ್ನ ಹೋಲಿಸಿಕೊಳ್ಳಲು ನನ್ನ ಎಲ್ಲ ಪ್ರಯತ್ನ ವ್ಯರ್ಥವಾಯಿತು. ಶಿವಶಂಕರ್ ನನ್ನಿಂದ ದೂರವೇ ಇರುತ್ತಿದ್ದರು. ಈ ಹೊತ್ತಿಗೆ ನಾನು ಶಿವಶಂಕರ್ಗೆ ಬ್ರಾ ಬುಕ್ ಹಾಕಲು ಹೇಳುವುದು, ಬಂದಾಗ ನನ್ನ ಅಂಗಾಂಗ ಪ್ರದರ್ಶಿಸುವುದು ಎಲ್ಲವನ್ನೂ ಮಾಡುತ್ತಿದ್ದೆ. ಆದರೂ ಏನೂ ಪ್ರಯೋಜನ ಇರಲಿಲ್ಲ. ಬರೋ ಬರುತ್ತಾ ನನಗೆ ಅನುಮಾನ ಮೂಡಲು ಶುರುವಾಯಿತು. ಎಲ್ಲ ಇವರಿಗೆ ಬೇರೆ ಹೆಣ್ಣಿನ ಜೊತೆ ಏನಾದರೂ
ಸಂಬಂಧ ಇದ್ದು ಅದರಿಂದ ನನ್ನನ್ನು ದೂರ ಮಾಡ್ತಿದ್ದಾರೋ ಏನೋ ಅಂತ ಒಂದು ದಿನ ತಾಳ್ಮೆ ಕಳೆದುಕೊಂಡು ಕಿರುಚಾಡಿ ನನಗೆ ಉತ್ತರ ಬೇಕಂತ ಕೇಳಿದೆ. ಶಿವಶಂಕರ್ ಸಮಾಧಾನವಾಗಿಯೇ ಯಾವ ಹೆಣ್ಣಿನ ಜೊತೆಗೂ ಆ ರೀತಿ ಅಕ್ರಮ ಸಂಬಂಧ ಇಲ್ಲ ಅಂತ ಹೇಳಿ ಸುಮ್ಮನಾದರು.
ಇದರ ಮಧ್ಯೆ ನಮ್ಮ ಆಂಟಿ ಬೇರೆ ಆಗಾಗ ಫೋನ್ ಮಾಡಿ ಎಲ್ಲ ಸರಿ ಇದೆಯೇ ಅಂತ ಕೇಳೋದು ಬೇರೆ. ಅವತ್ತೊಂದು ದಿನ ನಾನು ಆಂಟಿಗೆ ಫೋನ್ ಮಾಡಿಯೇ ಕೋಪದಲ್ಲಿ, ಯಾಕೆ ನನ್ನ ಜೀವನ ಹಾಳು ಮಾಡಿದ್ದೀರಿ? ಮದುವೆಯಾಗಿ 6 ತಿಂಗಳು ಕಳೆದರೂ ಗಂಡ ಆದವನು ಇನ್ನೂ ನನ್ನ ಮೈಯನ್ನು ಅನುಭವಿಸಲೇ ಇಲ್ಲ. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಯಾಕೆ ನನ್ನನ್ನು ಮುಟ್ಟುತ್ತಲೇ ಇಲ್ಲ ಅಂತ ಹೇಳಿ ರೇಗಾಡಿದೆ. ಆಗ ಆಂಟಿ ಫೋನ್ ಕಟ್ ಮಾಡಿದ್ರು. ಆಗ ಫೋನ್ ಕಟ್ ಮಾಡೋಕ್ಕೂ ಮುಂಚೆ ಯಾರೋ ಹತ್ರನೋ ನಾವು ಏನು ಅಂದುಕೊಂಡಿದ್ದೆ ಅದೇ ಆಗಿಲ್ಲ ಅಂತ ಹೇಳೋದನ್ನು ಕೇಳಿಸಿತು. ಅವತ್ತು ರಾತ್ರಿ ಇಡೀ ಆಕಾಶವೇ ಕಳಚಿ ಕೆಳಗೆ ಬಿತ್ತು ಅನ್ನೋ ಥರನೇ ಆಯಿತು. ಅದೇ ರಾತ್ರಿ ಶಿವಶಂಕರ್ ಡ್ರಿಂಕ್ಸ್ ಮಾಡಿಸಿ ಮಾತನಾಡುತ್ತಾ ದುಃಖದಲ್ಲೇ ನಾನು ಸಲಿಂಗಕಾಮಿ ಅನ್ನೋದು ಬಾಯಿ ಬಿಟ್ಟ. ಮೊದಲಿಗೆ ನನಗೆ ನಗು ಬಂದಾದರೂ ಮರುಕ್ಷಣ ಕಣ್ಣೀರ ಧಾರೆ ಒಂದೇ ಬಾಕಿ ಉಳಿದಿತ್ತು. ಮತ್ತೆ ಯಾಕೆ ನನ್ನ ಜೀವನ ಹಾಳು ಮಾಡಿದೆ ಅನ್ನೋ ಮಾತಿಗೆ ಶಿವಶಂಕರ್, ಸಾರಿ ರೀ, ಮನೆಯವರ ಒತ್ತಡದ ಮೇರೆಗೆ ಮದುವೆಯಾಗಿದ್ದು ಅಂತ ಹೇಳಿದ ಜೊತೆಗೆ ನಾನು ಚೇಂಜ್ ಆಗೋಕೆ ತುಂಬ ಟ್ರೈ ಮಾಡಿದೆ, ಆದರೆ ಆಗುತ್ತಿಲ್ಲ ಅಂತ ಹೇಳಿ ತುಂಬ ದುಃಖದಲ್ಲಿ ಅಳೋಕೆ ಶುರು ಮಾಡಿದ. ಇಬ್ಬರು ಅಳುತ್ತಾ ಯಾವಾಗ ಮಲಗಿದೆವು ಗೊತ್ತೇ ಆಗಲಿಲ್ಲ. ಮಾರನೇ ದಿನ ಶಿವಶಂಕರ್ ಎಂದಿನಂತೆ ಆಫೀಸಿಗೆ ಹೊರಟರು. ಹೇಗೋ ಮುಂಚೆ ನನ್ನ ಬಳಿ ಕ್ಷಮೆ ಕೇಳಿದರು. ಏನು ಹೇಳಲಿಲ್ಲ. ಶಿವಶಂಕರ್ ಆಫೀಸಿಗೆ ಹೋದ ಮೇಲೆ ನಾನು ನನ್ನನ್ನು ಸೇರಿದಂತೆ
ಮನೆಯವರನ್ನು, ಪ್ರಪಂಚದಲ್ಲಿ ಇರೋ ಪ್ರತಿಯೊಬ್ಬರನ್ನು ಕೂಡ ಶಾಪಿಸಿದೆ. ಮತ್ತೆ ಯೋಚಿಸಿ ಬೆಂಗಳೂರಿಗೆ ಬಂದೆ. ಇವರಿಂದ ಒಂದು ವರ್ಷದ ತನಕ ದೂರ ಆದೆ. ಒಂದು ವರ್ಷದ ತನಕ ಯೋಚಿಸಿ ನಾನು ಹೊಸ ಜೀವನ ಪ್ರಾರಂಭ ಮಾಡಬೇಕು ಎಂದು ನಿರ್ಧರಿಸಿದೆ. ಒಂದು ವರ್ಷ ಆದ ಮೇಲೆ ಶಿವಶಂಕರಿಗೆ ಕಾಲ್ ಮಾಡಿ ನಾವಿಬ್ಬರು ಸೇರಿ ಹೊಸ ಜೀವನವನ್ನ ಪ್ರಾರಂಭಿಸೋಣ ಅಂತ ಹೇಳಿದೆ. ಯಾಕೆಂದ್ರೆ ಅವರು ತುಂಬಾ ಒಳ್ಳೆಯವರು ಮತ್ತು ಒಳ್ಳೆಯ ಹಣ ಹೊಂದಿದ್ದರು, ಒಳ್ಳೆಯ ಸಂಬಳ ಕೂಡ ಇತ್ತು. ಅವರ ಜೊತೆ ಒಂದು ಒಪ್ಪಂದ ಮಾಡಿಕೊಂಡು ಪುನಃ ಹೈದರಾಬಾದಿಗೆ ನಾನು ಹೋದೆ. ಅಲ್ಲಿ ಅವರೊಂದಿಗೆ ಒಂದು ಒಪ್ಪಂದ ಮಾಡಿ ಒಂದು ಮಗುವನ್ನು ಮಾಡಿಕೊಳ್ಳಲು ಐವಿಎಫ್ ಮೊರೆ ಹೋದೆವು. ಒಂದು ವರ್ಷದ ನಂತರ ಒಂದು ಗಂಡು ಮಗು ಜನನವಾಯಿತು ಕೃತಕ ಗರ್ಭಧಾರಣೆಯಿಂದ. ಒಂದು ವರ್ಷ ಆದ ನಂತರ ನನಗೂ ಆಸೆಗಳು ಹುಟ್ಟಲು ಶುರುವಾದವು. ನನಗೆ ಆಸೆ ಬಂದಾಗೆಲ್ಲ ನಾನು ಹೈದರಾಬಾದ್ನಲ್ಲಿ ಶಿವಶಂಕರ್ ಅವರ ಒಬ್ಬ ಫ್ರೆಂಡ್ ಅನ್ನು ಪರಿಚಯ ಮಾಡಿಕೊಂಡೆ. ಶಿವಶಂಕರ್ ಅವರ ಬಗ್ಗೆ ಅವರ ಫ್ರೆಂಡಿಗೆ ಮೊದಲೇ ತಿಳಿದಿತ್ತು. ಅವರು ನಮ್ಮ ಮನೆಗೆ ಹೋಗಿ ಬಂದು ಮಾಡುತ್ತಿದ್ದರು. ಇದರಿಂದ ನನಗೆ ತುಂಬಾ ಹತ್ತಿರವಾಗಿದ್ದರು. ಹೀಗೆ ಸ್ನೇಹದಿಂದ ಪ್ರೀತಿ ತಿರುಗಿ ನಾನು ಅವರ ಜೊತೆ ಆಗಾಗ ಆಟಾಡುತ್ತಿದ್ದೆ. ಹೀಗೆ ನನ್ನ ಜೀವನ ಮುಂದುವರಿಯಿತು. ಇದರಿಂದ ನನ್ನ ಗಂಡನಾದಂತಹ ಸಲಿಂಗಕಾಮಿ ಯಾರಿಗೂ ಗೊತ್ತಾಗಲಿಲ್ಲ. ಹೀಗೆ ನನ್ನ ಜೀವನ ಸುಖಮಯ ನಡೆಯಿತು. ದೇವರು ಕೊಟ್ಟಿದ್ದನ್ನು ಅನುಭವಿಸಲೇಬೇಕೆಂದು ನನ್ನ ಜೀವನವನ್ನು ಸಾಗಿಸಿದೆ. ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ನಿಸರ್ಗದಲ್ಲಿ ನಡೆಯುವ ಕಥೆಯಾಗಿ ಆಧರಿಸಲಾಗಿದೆ. ಹೆಣ್ಣನ್ನು ದೃಢವಾಗಿ ನಿಂತರೆ ಪ್ರಪಂಚದಲ್ಲಿ ಎಲ್ಲದನ್ನೂ ಜಯಿಸಬಹುದು ಅನ್ನೋದೇ ಈ ಕಥೆಯ ಸಾರಾಂಶ.